ಓಪನ್ ಟ್ರೂತ್ಸ್ನ ನಾವು ಅಕ್ಸೆಪ್ಟ್ ಮಾಡ್ಕೊಬೇಕು.
ಹೌದು ಹೌದು.
ಕೆಲವು ಫೋರ್ಟೀನ್ ಟು ಫಿಫ್ಟೀನ್ ಇಯರ್ಸಿಂದ ಒಂದು ಹೆಣ್ಮಕ್ಳಲ್ಲಿ ಒಂದು ಪ್ರೀತಿ ಅನ್ನೋದು ಶುರು ಆಗುತ್ತೆ ಮೇಡಮ್.
ಹ್ಮ್
ಎಷ್ಟು ಸಲ ಹೇಳಿದ್ದೀನಿ ಅವರು ತೊಡೆ ಮೇಲೆ ಕೂತ್ಕೋಬಾರ್ದು ಅಂತ, ಹೋಗ ಅವ್ರ ತೊಡೆ ಮೇಲೆ ಕೂತ್ಕೊಳ್ಳೋದು ನೀನು, ಆಯಿತಾ, ಅವ್ರು ಹಿಂಗೆ ಇಟ್ಕೊಂಡು ನೀನು ಕೂತ್ಕೊಳ್ಳೋದು, ಅದೆಲ್ಲ ಇನ್ಮೇಲೆ ನಡಿಬಾರ್ದು.
ಹ್ಮ್
ಸೊ ನಾವು ನಮ್ಮ ಅಣ್ಣಂದಿರು ಏನಾದರೂ ಹೇಳಿದ್ರೆ ನಾವು ಕರೆಕ್ಟಾಗಿ ಕೇಳಬೇಕು.
ಹ್ಮ್
ಬಟ್ ನಾವು ಅವಾಗ ಅವ್ರನ್ನ ವಿಲನ್ ಆಗೇ ನೋಡೋದು. ನಮ್ಮ ಮನೇಲಿ ಗ್ಯಾಪೇ ಕೊಡಲಿಲ್ಲ, ಸೆಕೆಂಡ್ ಪಿ ಯುಗೆ ಹೋಗಲೇ ಇಲ್ಲ ನಾನು.
ಹ್ಮ್ ಓಕೆ.
ಫಸ್ಟ್ ಪಿ ಯುಗೆ ಮದುವೆ ಮಾಡಿಬಿಟ್ರು. ಇಲ್ಲ ಇಷ್ಟಪಟ್ಟು ಹಬ್ಬ ಸಾಕೇನು ಇನ್ನೇನು ಅವಳು ಓದೋದು. ನಮ್ಮಮ್ಮ ನಮ್ಮಣ್ಣ ಅವ್ರಿಗೆ ಯಾರಿಗೂ ಇಷ್ಟ ಇರಲಿಲ್ಲ. ಇಪ್ಪತ್ತು ಇಪ್ಪತ್ತೊಂದರಲ್ಲಿ ನಾವು ಒಂದು ಪಕ್ವ ಆಗಿರ್ತೀವಿ, ಅವಾಗ ಏನಾದರೂ ಇಷ್ಟಪಟ್ಟು ಮದುವೆ ಮಾಡಿಕೊಂಡ್ರೆ ಪ್ರಾಬ್ಲಮ್ ಆಗಲ್ಲ ಅದು. ಈ ಏಜಲ್ಲಿ ಈ ಕಾಲೇಜು ಸ್ಕೂಲು ಅವಾಗೆಲ್ಲ ಇಷ್ಟಪಟ್ಟಿದ್ದೆಲ್ಲ ninety nine percent failure madam, ಫೇಲ್ಯರೇ.
ಹ್ಮ್ ನೀವು ಹೇಳಿದ್ರಿ ನನಗೆ ಲೈಕ್ ಫಸ್ಟ್ ಪಿ ಯು ಸಿಗೆ ನಾನು ಮದುವೆ ಆದೆ ಅಂತ.
ಹಾಂ
ಸೊ ಯಾಕೆ ಆ ವಯಸ್ಸಿಗೆನೆ ಅದು ಅನಿಸ್ತು ನಿಮಗೆ ಲೈಕ್ ಮದುವೆ ಆಗಬೇಕು ಅಷ್ಟು ಬೇಗ?
ಹಾಂ ಮದುವೆ ಆಗೋದು ಅಂತನಾ? ಹೌದು ಮೇಡಮ್. ಏನ ಏನಾಗತ್ತೆ ಗೊತ್ತಾ ಮೇಡಮ್, ಈಗ ಹೆಣ್ಮಕ್ಳಿಗೆ ಒಂದು ಒಳ್ಳೆ ಮೆಸೇಜ್ ಕೊಡ್ತೀನಿ ನಾನು.
ಹ್ಮ್
ಈಗ ಏನಾಗುತ್ತೆ ಅಂತ ಹೇಳಿದ್ರೆ ನಿಮಗೆ ಆ ಒಂದು ಟೀನ್ ಇದೆ ಅಲ್ಲ, ಒಂದು ಫೋರ್ಟೀನ್ ಫೋರ್ಟೀನಿಂದ ನಂಬಲ್ಲ, ಯಾರೂ ನಂಬಲ್ಲ.
ಹ್ಮ್
ಕೆಲವು ಟ್ರೂತ್ಸ್, ಓಪನ್ ಟ್ರೂತ್ಸ್ನ ನಾವು ಅಕ್ಸೆಪ್ಟ್ ಮಾಡ್ಕೊಬೇಕು.
ಹ್ಮ್ ಹೌದು ಹೌದು.
ಕೆಲವು ಫೋರ್ಟೀನ್ ಟು ಫಿಫ್ಟೀನ್ ಇಯರ್ಸಿಂದ ಒಂದು ಹೆಣ್ಮಕ್ಳಲ್ಲಿ ಒಂದು ಪ್ರೀತಿ ಅನ್ನೋದು ಶುರು ಆಗುತ್ತೆ ಮೇಡಮ್.
ಹ್ಮ್
ಅದು ಯಾರೂ ಒಪ್ಕೊಳ್ಳಲ್ಲ, ನಾನು ಒಪ್ಕೊಂಡಿಲ್ಲ, ನನಗೂ ಅದು ಗೊತ್ತಿರಲಿಲ್ಲ. ಅದು ನಮ್ಮ ಮೂರನೇ ಅಣ್ಣ ಇದ್ದಾನಲ್ಲ, ಅವನೇನು ಮಾಡ್ತಿದ್ದ, ಈ ದೊಡ್ಡವರು ಅಂದರೆ ಅಂಕಲ್ಸ್, ಅಂಕಲ್ ಪಕ್ಕ ಕುತ್ಕೊಳ್ಳೋದು, ಅಂಕಲ್ ತೊಡೆ ಮೇಲೆ ಕುತ್ಕೊಳ್ಳೋದು, ಅವ್ರು ನನ್ನನ್ನು ಹಿಂಗೆ ಹಿಡ್ಕೊಂಡಿರೋದು, ಇಲ್ಲಾಂದರೆ ಗಾಡೀಲಿ ಹೋಗುವಾಗ ಯಾರ್ಯಾರಾದರೂ ನಮ್ಮ ಆರ್ಟಿಸ್ಟ್ ಎಲ್ಲ ಬಂದ್ರೂ ಅವಾಗ ಕಾಲು ಆ ಕಡೆ ಈ ಕಡೆ ಹಾಕ್ಕೊಂಡು ಭಯದಲ್ಲಿ ಹಿಂಗೆ ಹಿಡ್ಕೊಳ್ಳೋದು, ಅದೆಲ್ಲ ಮಾಡುವಾಗೆಲ್ಲ ಅವನು ಇಲ್ಲಾಂದರೆ ಸಾಧು ಅಣ್ಣ ಹೇಳೋರು, ನೋಡು ಶಾ ಆ ಥರ ಹೋಗ್ಬೇಕಾದ್ರೆ ಸೆಂಟ್ರಲ್ ಬ್ಯಾಗ್ ಇಡಬೇಕು, ಓಕೆನಾ, ಕುತ್ಕೋ, ಇಲ್ಲ ಅಂತಿಲ್ಲ, ನಿನಗೆ ಭಯ ಆಗತ್ತೆ ಕುತ್ಕೋ, ಬಟ್ ಸೆಂಟ್ರಲ್ ಬ್ಯಾಗ್ ಇಟ್ಕೋ, ಹಿಂದೆಗಡೆ ರಾಗ್ ರಾಡ್ ಇಟ್ಕೋಬೇಕು, ನೀನು ಆ ಥರ ಎಲ್ಲ ಎಲ್ಲರೂ ಇಟ್ಕೋಬಾರ್ದು ಅಂತ.
ಹ್ಮ್ ಹ್ಮ್ ಹ್ಮ್
ಅವಾಗಿನ್ನು ಟೆಂತ್ ಟೆಂತಲ್ಲಿ ಇನ್ನೂ ನಾವು ಇದಿಲ್ಲ, ಓಕೆನಾ. ಆವಾಗ ಅದೆಲ್ಲ ಆವಾಗಲೇ ಸ್ಟಾರ್ಟ್ ಮಾಡಿರೋರು ಫೋರ್ಟೀನ್ ಇಯರ್ಸಲ್ಲೇ ಹೇಗಿರಬೇಕು ಅದು ಇದು ಅಂತ.
ಹ್ಮ್
ಅಲ್ಲೇನಾಗಿತ್ತು, ಅಲ್ಲಿ ಯಾರ್ಯಾರು ಬಾಮ್ಮ ಕುತ್ಕೊಂಬ ಅಂದಿದ ತಕ್ಷಣ ಅವ್ರ ಮೇಲೆ ಹೋಗಿ ಕುತ್ಕೊಂಡ್ಬಿಡೋದು, ಅವ್ರ ಪಕ್ಕನೇ ಕುತ್ಕೊಳ್ಳೋದು, ಅಂಕಲ್ ಅಂತ ಹಿಂಗೆ ಇಟ್ಕೊಂಡಿರೋದು, ಅದೆಲ್ಲ ಒಂಥರ ನಮಗೊಂದು ಪ್ರೀತಿ ಅವ್ರ ಮೇಲೆ, ಚಿಕ್ಕ ವಯಸ್ಸಿಂದ ಅಲ್ವಾ ಇದ್ದಿದ್ದು ಅಂತ ಆ ಥರ.
ಹ್ಮ್ ಹ್ಮ್ ಹೌದು. ಹ್ಮ್
ನಮ್ಮ ಮೂರನೇ ಅಣ್ಣನಿಗೆ ಆ ಒಂದು ಸಬ್ಜೆಕ್ಟ್ ಅವನಿಗೆ ಯಾಕೋ ಇಷ್ಟ ಆಗ್ತಿರ್ಲಿಲ್ಲ. ಉಷಾ ಹಾಂ ಏನು ಎಷ್ಟು ಸಲ ಹೇಳಿದ್ದೀನಿ ಅವರು ತೊಡೆ ಮೇಲೆ ಕುತ್ಕೋಬಾರ್ದು ಅಂತ, ಹೋಗ ಅವ್ರ ತೊಡೆ ಮೇಲೆ ಕೂತ್ಕೊಳ್ಳೋದು ನೀನು, ಆಯಿತಾ, ಅವ್ರು ಹಿಂಗೆ ಇಟ್ಕೊಂಡು ನೀನು ಕೂತ್ಕೊಳ್ಳೋದು, ಅದೆಲ್ಲ ಇನ್ಮೇಲೆ ನಡಿಬಾರ್ದು.
ಹ್ಮ್ ಹ್ಮ್
ನಾನು ಇವನ್ನ ನೆಗೆಟಿವಲ್ಲಿ ತೊಗೊಂಡು ಹೊಟ್ಟು ಹೊಟ್ಟೋಗ್ಬಿಟ್ಟೆ ನಮ್ಮಮ್ಮನ ಹತ್ರ. ಮಾ ನೋಡಮ್ಮ ಅಂಕಲ್ ಹತ್ರ ಕೂತ್ಕೋಬೇಡ ಅಂತ ಹೇಳ್ತಾನೆ. ಯಾಕಪ್ಪ ಬೆನಡಿ, ಯಾಕೆ? ಅವ್ರು ಚಿಕ್ಕ ವಯಸ್ಸಿಂದ ಅವಳನ್ನ ಸಾಕೋದು ಅಂದರೆ ಅವರೆಲ್ಲ ಚೆನ್ನಾಗಿದೆ, ಯಾಕಪ್ಪ ಆ ಥರ ಎಲ್ಲ? ಮಾ ನೀನು ಇದ್ರಲ್ಲಿ ಬರಬಾರ್ದು, ನೀನು ಬರಬಾರ್ದಷ್ಟೇ.
ಹ್ಮ್
ಯಾರ ಮನಸ್ಸಲ್ಲಿ ಹೇಗಿದೆ, ಯಾರ ಮನಸ್ಸು ಏನು ನಿನಗೆ ಗೊತ್ತಾ?
ಹ್ಮ್
ಅಂಕಲ್ ಆದರೆ ಅವನ ಅಂಕಲ್ ಅಲ್ಲೇ ಇರಲಿ, ಆ ಥರ ಶುರು ಮಾಡ್ಬಿಡೋನು ಅವನು.
ಹ್ಮ್
ಬೇಡ ಅಂದರೆ ಬೇಡ ಅಷ್ಟೇ, ಬೇಡ ಅಂದರೆ ಬೇಡ. ಅವನು ಬಂದಿದ ತಕ್ಷಣ, ಇವಾಗ ರಜೆಗಳೆಲ್ಲ ಇರುತ್ತಲ್ಲ, ಅವನು ಊಟಕ್ಕೆ ಬರೋನು, ಬಂದಿದ ತಕ್ಷಣ ಬೇ ಅಂತ ಕಿರ್ಚ್ಕೊಂಡ್ಬಿಡೋನು, ಹುಷಾ ಅಂದ್ಬಿಟ್ಟು. ಅವಾಗ ಅವ್ನ ಹಿಂದೆ ಹೋಗ್ಬೇಕು ಬಾಲ್ಗುಚ್ಚಿ ಥರ, ಚಾಪೆ ಹಾಕ್ಬಿಡೋನು ಹಾಲಲ್ಲಿ, ಮಲ್ಕೋ, ಆಟ ಆಡ್ತಾ ಇದೀವಲ್ಲ ನಾವು, ಮಲ್ಕೋ ಅನ್ನೋನು, ಮಲ್ಕೋ ಎಷ್ಟು ತಗೋ.
ಹ್ಮ್ ಹ್ಮ್ ಹ್ಮ್
ಹಾಂ ಮಾ ಏನಮ್ಮ ಅಲ್ಲಿ ಅಳುಗುಳಿ ಮನೆ ನಾನೇ ಆಡ್ಬೇಕಲ್ಲಿ, ಅದು ಮಲ್ಕೋ ಅಂದರೆ ಮಲ್ಕೋ. ಅದೇ ಅವನು ಊಟ ಮಾಡಿ ಹೋಗೋ ತನಕ ಕಳ್ಳಾಟಗಳು ಆಡ್ಬಿಟ್ಟು ಹೋಗೋದು ಆ ಥರ. ಆದ್ರೂ ಏನಾಗತ್ತೆ ಅಲ್ಲಿ ಗೊತ್ತಾ ಇವ್ರೆ, ನಮ್ಮ ಮನೆಯಲ್ಲಿ ಅಂತಲ್ಲ, ಅವರು ಹೊರಗಡೆ ಇರ್ತಾರಲ್ಲ, ಹೊರಗಡೆ ಕತೆಗಳು ಅವ್ರಿಗೆ ಗೊತ್ತಿರುತ್ತೆ. ಸೊ ನಾವು ನಮ್ಮ ಅಣ್ಣಂದಿರು ಏನಾದರೂ ಹೇಳಿದ್ರೆ ನಾವು ಕರೆಕ್ಟಾಗಿ ಕೇಳಬೇಕು.
ಹ್ಮ್
ಬಟ್ ನಾವು ಅವಾಗ ಅವ್ರನ್ನ ವಿಲನ್ ಆಗೇ ನೋಡೋದು. ನನಗೆ ಅವನ್ನ ಕಂಡ್ರಾಗ್ತಾ ಇರಲಿಲ್ಲ.
ಹ್ಮ್
ಬಂದಿದ ತಕ್ಷಣ ಕರ್ಕೊಂಡೋಗಿ ಮಲಗಿಸ್ಬಿಡ್ತಾನೆ, ಅವ್ರ ಹತ್ರ ಕುತ್ಕೋಬೇಡ, ಇವ್ರ ಹತ್ರ ಕುತ್ಕೋಬೇಡ ಅಂತಾನೆ, ಇವನು ಸರಿಗಿಲ್ಲ ಅಂತ ನನಗೆ ಅವನ ಮೇಲೆ ಟ್ರ್ಯಾಕೇ ರಾಂಗು.
ಹ್ಮ್
ನಮ್ಮ ನಮ್ಮ ಅಪ್ಪನ ಹತ್ರ ಸುಮ್ಮ ಸುಮ್ಮನೆ ಓಡಿಸೋದು, ಅವನು ಒದೇ ತಿಂದರೆ ಖುಷಿ.
ಹ್ಮ್ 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 ಹ್ಮ್
ಚೆನ್ನಾಗಿರೋದು ನಮ್ಮಪ್ಪ ಪೊಲೀಸು, ಲಾಠಿ ತೊಗೊಂಬರೋರು, ಚೆನ್ನಾಗಿರೋದು ಏನೋ ಒಂದು ಹೇಳ್ಬಿಟ್ಟು ಸುಮ್ಮನೆ ಅಳೋದು.
ಹ್ಮ್ ಹ್ಮ್
ಯಾಕೆಂದ್ರೆ ಅವ್ನು ನನ್ಗೆ ಹೊಡೆದ, ನಮ್ಮಪ್ಪ ಹೊಡೆಯೋರು ಅವನಿಗೆ, ಅವು ಖುಷಿ, ಹಿಂಗೆಲ್ಲ ಮಾಡ್ತಾನಲ್ಲ ನನಗೆ ಇವನು, ನಾನು ಫ್ರೀಯಾಗಿ ಬಿಡಲ್ಲ ಅಂತ.
ಹ್ಮ್
ಓಕೆನಾ? ಅದು ನಮ್ಮನ್ನು ಅವರು ಅಲ್ಲಿಂದನೇ ರೆಡಿ ಮಾಡ್ತಾರೆ. ನಮ್ಮ ಹೆಣ್ಮ ನಾವು ಹೆಣ್ಮಕ್ಳು ಏನು ಮಾಡಬೇಕು ಅಂತ ಹೇಳಿದ್ರೆ, ನಾವು ಚೆನ್ನಾಗಿ ಓದ್ಬಿಡ್ಬೇಕು ಇವ್ರೆ, ಚೆನ್ನಾಗಿ ಓದ್ಬಿಡ್ಬೇಕು, ಒಂದು ಒಳ್ಳೆ ಒಂದು ಪೊಸಿಷನಲ್ಲಿರಬೇಕು. ಆಫ್ಟರ್ ಟ್ವೆಂಟಿ ನಮ್ಮ ಬಾಡಿಯಲ್ಲಾಗಲಿ ನಮ್ಮ ಮೈಂಡಲ್ಲಾಗಲಿ ಒಂದು ಮೆಚುರಿಟಿ ಬರುತ್ತೆ ನೋಡಿ, ಸಖತ್ ಮೆಚುರಿಟಿ. ಆಮೇಲೆ ಅದರಲ್ಲಿ ನಾವು ತಗೊಳ್ಳೋಂಥ ಡಿಸಿಷನ್ಸ್ ತುಂಬ ಪರ್ಫೆಕ್ಟಾಗಿರುತ್ತೆ.
ಹ್ಮ್ ಹೌದು
After twenty one twenty two ಪಕ್ವ. ಈಗ ಈ ಒಂದು ಇಟ್ಟಿಗೆ ಆಗಲಿ, ಒಂದು ಏನದು ಮಡಿಕೆ ಆಗಲಿ, ನೀವು ಪಕ್ವ ಮಾಡಿದ್ರೆ ಇಲ್ಲ ಟುಸ್ ಅಂತ ಅದು ಒಡೆದೋಗುತ್ತೆ, ಕ್ರ್ಯಾಕ್ ಬಿಡುತ್ತೆ.
ಹೌದು
ಆ ಥರನೇ ನಮ್ಮ ಜೀವನ. ನಮಗೇನಾಯಿತು, ನಾವು ಓದಿದ್ದೆಲ್ಲ Saint Teresa's girls high school.
ಹ್ಮ್
ಆ ಗರ್ಲ್ಸ್ ಹೈಸ್ಕೂಲಲ್ಲೇ ಒಂದು ಹುಡುಗ ಬಂದರೆ ಸಾಕು ಓಡು, ಹುಡುಗ ಬಂದ ಹುಡುಗ ಬಂದ ಹುಡುಗ ಬಂದ ಫುಲ್ಲು, ಆ ಹುಡುಗ ನೋಡಿ ಯಾರು ಬಂದ ಯಾರು ಬಂದ ಫುಲ್ಲು ಒಂಥರ ಆ್ಯಂಕ್ಷಸ್ ಆಗಿ ನೋಡೋದು.
ಹ್ಮ್
ಬಟ್ ನಮ್ಮ ಸಿಸ್ಟರ್ಸ್ ಎಲ್ಲ ನಮಗೆ ತುಂಬ ಬುದ್ಧಿ ಹೇಳೋರು, ಹೆಂಗಿರಬೇಕು, ಹೆಂಗೆ ಕೂತ್ಕೋಬೇಕು, ಚೇರ್ ಮೇಲೆ ಕೂತ್ಕೊಂಡ್ರೆ ಹೆಂಗಿರಬೇಕು, ಬಸ್ಸಲ್ಲಿ ಬಂದರೆ ಹೆಂಗಿರಬೇಕು, ಬಟ್ಟೆ ಹಾಕ್ಕೊಂಡ್ರೆ ವೇಲ್ ಯಾಕಿರಬೇಕು, ಎಲ್ಲ ಪ್ರತಿಯೊಂದು ಅವ್ರು ನಮ್ಮನ್ನು ಗೈಡ್ ಮಾಡೋರು. ಅವ್ರು ವಿಲನ್ಸ್ ನಮಗೆ ಸಿಸ್ಟರ್ಸು.
ಹ್ಮ್ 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 ಹ್ಮ್
ಸಿಸ್ಟರ್ಸ್ ಹೇಳೋರು, ಬ್ಯಾಗಲ್ಲಿ ಒಂದು ಪಿನ್ ಇಟ್ಕೊಳ್ಳಿ, ಬಸ್ಸಲ್ಲಿ ಬರ್ತಾ ಇರ್ತೀರಾ, ನಿಮ್ಮ ಹಿಂದೆ ಬಂದು ಒಬ್ಬ ಅಂಟ್ಕೊಂಡು ನಿಂತ್ಕೊಳ್ತಾನೆ ಅಂದರೆ ಚುಚ್ಚಿಬಿಡಿ, ಜೋರಾಗಿ ಚುಚ್ಚಿ, ಯಾಕೆ ಬಂದೆ ಅಷ್ಟು ಹತ್ರ ನೀನು ಅಂತೇಳಿ, ರಕ್ತ ಬರಲಿ ಏನು ತೊಂದರೆ ಇಲ್ಲ, ಪಿನ್ ಇಟ್ಕೊಳ್ಳಿ, ಚುಚ್ತಾ ಬಿದ್ದಿರಿ ಅಂತ.
ಹ್ಮ್
ಅವ್ರು ಹೇಳೋ ಮ್ಯಾಟ್ರೆಲ್ಲ ನಮಗೆ ನೆಗೆಟಿವ್, ಏನಕ್ಕೆ ಇವ್ರು ಹಿಂಗೆ ಹೇಳ್ತಾರೆ, ಹಂಗೆಲ್ಲ ಮಾಡೋಕ್ಕಾಗುತ್ತಾ ಅಂತನ್ಬಿಟ್ಟು.
ಹ್ಮ್
ಯಾವುದೇ ಕಾರಣಕ್ಕೂ ಯಾವ ಅದೇ ಯಾರೋ ಗಂಡಸಾಗಲಿ ಇವರಾಗಲಿ ನಿಮ್ಮ ಹಿಂದೆ ಬಂದು ನಿಂತ್ಕೋಬಾರ್ದು, ಪಕ್ಕದಲ್ಲಿ ಬಂದು ನಿಂತ್ಕೋಬಾರ್ದು, ಎಲ್ಲೂ ಮುಟ್ಟಬಾರ್ದು, ಆ ಥರ ನೀವು ಪ್ರೊಟೆಕ್ಷನ್ ಆಗಿ ನೀವು ಬರಬೇಕು. ಅದಕ್ಕೇನು ಮಾಡಬೇಕು, ಸ್ಕೂಲ್ ಯೂನಿಫಾರ್ಮ್ ಮೇಲೆ ಒಂದು ಕೋಟ್ ಹಾಕ್ಬೇಕು ನೀವು.
ಹ್ಮ್
ಆ ಥರ ಎಲ್ಲ ಪ್ರೊಟೆಕ್ಷನ್ಸು ಮಾತುಗಳು ಎಲ್ಲ ಅವ್ರು ನಮ್ಗೆ ಹೇಳ್ಕೊಡೋರು. ಅದೆಲ್ಲ ನಾವು ಅರ್ಥ ಮಾಡ್ಕೊಳ್ತಿದ್ವಿ. ಕೆಲವು ಕೆಲವು ಸಲ ಅವರು ವಿಲ್ಲನ್ಸ್ ಥರ ನಾವು ಟ್ರೀಟ್ ಮಾಡ್ತಾಯಿದ್ವಿ. ಇಲ್ಲಿ ಏನಾಯಿತು, ನಮ್ಗಲ್ಲಿ ಬರೀ ಹುಡುಗಿರು ಹುಡುಗಿರ ಜೊತೆ ಸೇರಿ ಫಸ್ಟ್ ಪಿ ಯು ಹೋದಾಗ ಕೋವಿಡ್, ಅಲ್ಲಿ ಒಂದು ಹುಡುಗ ಬಂದು ನಿಮ್ಮನ್ನು ಮಾತಾಡಿಸಿದಾಗ, ನಿಮ್ಮನ್ನು ಒಂದು ಪ್ರೀತಿಯಿಂದ ನೋಡಿದಾಗ, ನಿಮ್ಗೊಂಥರ ಬೇರೆ ರೀತಿ ಅವರು ಪ್ರೇಸ್ ಮಾಡಿದಾಗ ಏನಾಗೋಗುತ್ತೆ, ಅಲ್ಲೇ ನೀವು ಹೋಯ್ತದು ಕತೆ.
ಹ್ಮ್ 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 ಹೌದು.
ಮತ್ತು ಅಲ್ಲೇನು ಇನ್ಫ್ಯಾಕ್ಚುಯೇಷನ್ ಅಂತ ನಮಗೆ ಆ ಒಂದು ವರ್ಡ್ ಫಸ್ಟ್ ಗೊತ್ತಿಲ್ಲ, ಇವಾಗ ಗೊತ್ತಾಗ್ತಿದೆ. ಅದು ನಮಗೆ ಏನು ಗೊತ್ತಾ, ಆ ಹುಡುಗ ಅವತ್ ಅವಾಗ ಬಂದಿರ್ತಾನೆ, ಅವ್ನು ಮಾತಾಡ್ತಾನೆ, ಚೆನ್ನಾಗಿರ್ತಾನೆ, ಫೈನ್. ಅವನಿಗೇನೋ ಟ್ರಾನ್ಸ್ಫರ್ ಆಗೋಯ್ತು, ಅವ್ನು ಹೊಟ್ಟೋಗ್ಬಿಟ್ರೆ ಆ್ಯಕ್ಚುಲಿ ಆ ಪೀರಿಯಡ್ ಗ್ಯಾಪಲ್ಲಿ ಇನ್ನೊಂದು ಬ ಹುಡುಗ ಬಂದ ಅಂತ ಹೇಳಿದ್ರೆ ಅದೇ ಪ್ರೀತಿ ಅವ್ನು ತೋರಿಸ್ತಾ, ಅದೇ ಕೇರಿಂಗ್ ಅವ್ನು ತೋರಿಸ್ತಾ ಅಂದರೆ ನಮ್ಮದು ಡೈವರ್ಟ್ ಆಗ್ಬಿಡುತ್ತೆ ಅವನ ಮೇಲೆ. ಇದು ಟ್ರೂತ್ ಇದು. ಓಕೆ, ನಮ್ಗೇನಾಯಿತು ಅಲ್ಲಿ ಒಂದು ಆ ಪ್ರೀತಿ, ಆ ಕೇರಿಂಗು ಒಂದು ಇದೇನಾಗೋಯ್ತು, ಲವ್ಗೆ ಟರ್ನ್ ಆಗ್ಬಿಡುತ್ತೆ.
ಓಕೆ.
ನಮ್ಮನೇಲಿ ಏನಾಯಿತು, ಇಷ್ಟಪಟ್ಟರು ಅಂತ ಗೊತ್ತಾಗಿದ ತಕ್ಷಣ ಮದುವೆ ಮಾಡಿಬಿಟ್ರು. ನಮ್ಮ ಮನೇಲಿ ಗ್ಯಾಪೇ ಕೊಡಲಿಲ್ಲ.
ಹ್ಮ್
ಸೆಕೆಂಡ್ ಪಿ ಯುಗೆ ಹೋಗಲೇ ಇಲ್ಲ ನಾನು.
ಓಕೆ.
ಫಸ್ಟ್ ಪಿ ಯುಗೆ ಮದುವೆ ಮಾಡಿಬಿಟ್ರು. ಇಲ್ಲ ಇಷ್ಟಪಟ್ಟು ಸಾಕು, ಏನು ಇನ್ನೇನು ಅವಳು ಓದೋದು. ನಮ್ಮಮ್ಮ ನಮ್ಮಣ್ಣ ಅವ್ರಿಗೆ ಯಾರಿಗೂ ಇಷ್ಟ ಇರಲಿಲ್ಲ.
ಹ್ಮ್
ಏನಮ್ಮ ಹದಿನೇಳು ವರ್ಷಕ್ಕೆ ಮದುವೆಗ ಇವಳಿಗೆ, ಏನಕ್ಕೆ, ಏನು ಟೈಮ್ ಪ್ರಾಬ್ಲಮ್ ಏನು ಅವಳಿಗೆ?
ಹ್ಮ್
ಇಲ್ಲಪ್ಪ ಪರವಾಗಿಲ್ಲ ಬಿಡು, ಮದುವೆ ಮಾಡಿಬಿಡೋಣ ಬಿಡಪ್ಪ, ಸುಮ್ಮನೆ ಏನಕ್ಕೆ ಅವ್ರು ಅಲ್ಲಿ ಇಲ್ಲಿ ಹೋಗೋದು, ಏನಕ್ಕಲ್ವಾ, ಮದುವೆನೇ ಮಾಡಿಬಿಡೋಣ, ಏನಿವಾಗ ಅವ್ರ ಮನೇಲೂ ಒಪ್ಪಿದ್ದಾರೆ ನಮ್ಮ ಮನೇಲೂ ಒಪ್ಪಿದ್ದಾರೆ ಅಂತ ಮಾಡಿಬಿಟ್ರು.
ಹ್ಮ್ ಅವ್ರಿಗೂ ಚಿಕ್ಕ ವಯಸ್ಸು.
ಹಾಂ, ಅವನು ಫಸ್ಟ್ ಪಿ ಯು ಅಲ್ಲ, ಅವನು ಸೆಕೆಂಡ್ ಪಿ ಯು, ನಾನು first P U.
ಹ್ಮ್ ಓ, second P U, ನಾವು First P U.
ಹಾಂ, ಹಂಗಾಗಿ ಹಿಂಗೆ ಕತೆ ಆಯ್ತು. ಈಗ ಏನಾಯಿತು, ಅದು ಬಂದು ಏ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ನಾವು ಒಂದು ಪಕ್ವ ಆಗಿರ್ತೀವಿ.
ಓಕೆ.
ಅವಾಗ ಏನಾದರೂ ಇಷ್ಟಪಟ್ಟು ಮದುವೆ ಮಾಡಿಕೊಂಡ್ರೆ ಪ್ರಾಬ್ಲಮ್ ಆಗಲ್ಲ ಅದು. ಈ ಏಜಲ್ಲಿ ಈ ಕಾಲೇಜು ಸ್ಕೂಲು ಅವಾಗೆಲ್ಲ ಇಷ್ಟಪಟ್ಟಿದ್ದೆಲ್ಲ ninety nine percent failure madam, ಫೇಲ್ಯರೇ, ಸಕ್ಸಸ್ ಆಗಲ್ಲ.
ಹ್ಮ್ ಎಷ್ಟು ಸ್ಟ್ರಗಲ್ಸ್ ಇತ್ತು ಮೇಡಮ್ ಅಂದ್ರೆ ಫಸ್ಟ್ ಪಿ ಯುಗೆ ಮದುವೆ, ಸಂಸಾರ ಅದು ಈಸಿನೇ ಅಲ್ಲ.
ಹಾಂ,
ಇಪ್ಪತ್ತೈದು ಇಪ್ಪತ್ತಾರಕ್ಕೇನೆ ಒಂದು ಸಂಸಾರ ನಡೆಸೋದು ಅಂದ್ರೆ ಅದು ದೊಡ್ಡ ಟಾಸ್ಕ್.
ಹೌದು.
ಆ ಸ್ಟ್ರಗ್ಲಿಂಗ್ ಡೇಸ್ ಹೆಂಗಿತ್ತು, ಅದನ್ನ ಹೆಂಗ್ ಮ್ಯಾನೇಜ್ ಮಾಡಿದ್ರಿ?
ನಮ್ಮ ತಂದೆ ತಾಯಿ ನಮ್ಮ ತಂದೆ ತ ಅಂದರೆ ಏನಾಯಿತು ಗೊತ್ತಾ ಮ್ಯಾಮ್, ಈಗ ಏನಾಯಿತು, ಮದುವೆ ಆಯಿತು. ಮದುವೆ ಆಗಿದ ತಕ್ಷಣ ಏನಾಗೋಯ್ತು, ಏಯ್ಟೀನ್ ಇಯರ್ಸು ನೈನ್ಟೀನ್ ಇಯರ್ಸ್ಗೆ ನನ್ನ ಮಗು ಇತ್ತು.
ಹ್ಮ್
ಓಕೆನಾ. ನಮ್ಮ ನಮ್ಮ ಅಪ್ಪ ಅಮ್ಮ ಅವಾಗ ಆವಾಗಲೇ ನಾವು ನಾನು ಫುಲ್ಲು ಬ್ಯುಸಿ ನಾನು ರೆಕಾರ್ಡಿಂಗಲ್ಲಿ.
ಹ್ಮ್
ಇವಾಗ ಯಾರು ಆ ಥರ ರೆಕಾರ್ಡಿಂಗ್ಸೇ ನೋಡಲ್ಲ ಬಿಡಿ, ಆ ಲೆವೆಲಲ್ಲಿ ಬ್ಯುಸಿ ನಾವು.
ಹ್ಮ್ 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 ಓಕೆ.
ಆದರೆ ನಮ್ಮ ಅಪ್ಪ ಅಮ್ಮ ನನಗೆ ತುಂಬ ಸಾಥ್ ಕೊಟ್ಟರು, ಎಸ್ಪೆಷಲಿ ನಮ್ಮಮ್ಮ.
ಹ್ಮ್
ಮಗುನ ನೋಡ್ಕೊಳ್ಳೋದು ಅಷ್ಟು ಕೇರಿಂಗ್ ನಮ್ಮಮ್ಮ.
ಹ್ಮ್
ಇವಾಗೆಲ್ಲ ನೋಡಿ, ಮೊನ್ನೆ ಮಗು ಕಾಫಿ ಉಯ್ಕೊಂಬಿಡ್ತು ಅಂತ ಯಾರೋ ಒಬ್ರು ಹೇಳಿದ್ರು, ಪಾಪ ತೊಡೆ ಎಲ್ಲ ಬೆಂದೋಗಿತ್ತು. ಏನು ಆ ಥರ ನಮ್ಮ ಅಪ್ಪ ಅಮ್ಮ ಅಂತರು. ನಮ್ಮಮ್ಮ ಅಂತೂ ತುಂಬ ಕೇರಿಂಗು, ಮಗು ಅಂದರೆ ಹ್ಞೂ ಒಂದು ಚೂರು ಈಚೆ ಬಿಡ್ತಾ ಇರಲಿಲ್ಲ, ಆ ಮಗುವಿಂದನೇ ಇರೋದು ಆ ಥರ. ಆಮೇಲೆ ಪ್ರೋಗ್ರಾಮ್ ರೆಕಾರ್ಡಿಂಗ್ ಮುಗಿಸ್ಕೊಂಬಂದ್ಬಿಟ್ಟು ಸ್ವಲ್ಪ ಹೊತ್ತು ಮಗುನ ನೋಡೋದು, ಹಾಲು ಕೊಡೋದು, ಅದಕ್ಕೆ ಏನೇನೋ ಮಾಡೋದು, ಟಕ್ಕಂತ ಸಾಯಂಕಾಲ ಇಮಿಡಿಯೇಟ್ ಪ್ರೋಗ್ರಾಮ್ಗೆ ಹೋಗ್ಬಿಡ್ತಾ ಇದ್ದೆ.
ಹ್ಮ್
ಅಲ್ಲಿಂದಾನೇ ಶುರು ಮಾಡಿಬಿಟ್ಟೆ ನಾನು ಸ್ಟ್ರಗ್ಲಿಂಗ್. ಏನಂದರೆ ಅಷ್ಟು ಸಪೋರ್ಟ್ ಯಾರೂ ಇಲ್ಲ.
ಹ್ಮ್
ನಾನು ಮದುವೆ ಮಾಡ್ಕೊಂಡಿದ್ದು ತುಂಬ ಬಡವ್ರ ಫ್ಯಾಮಿಲಿ ಹುಡುಗ, ಅವ್ರು ನಮಗಿನ್ನ ಏನೂ ಇರಲಿಲ್ಲ ಅವರು.
ಓಕೆ. ಹ್ಮ್
ಸೊ ಆ ಥರ ಎಲ್ಲ ಇದ್ದಾಗ ಅಂತಲ್ಲ, ಏನು ನಾವು ಮನೆ ತಗೋ ಮನೆ ಮಾಡಿ ಬಾಡಿಗೆ ಮಾಡಬೇಕಂದ್ರೂ ನಾವೇ ಮಾಡಬೇಕಿತ್ತು, ಅಲ್ಲಿ ಒಂದು ಟಿ ವಿ ತಗೋಬೇಕಾಗಿದ್ರು ನಾವೇ ತಗೋಬೇಕಿತ್ತು. ನಾನು ಅವಾಗಿಂದ ಇವಾಗವರೆಗೂ ನಮ್ಮ ಬ್ರದರ್ಸ್ನ ಯಾವ ಹೆಲ್ಪ್ ಕೇಳಿಲ್ಲ, ಕೇಳೋದು ಇಲ್ಲ.
ಓಕೆ ಓಕೆ.
ಆ ಥರ ದೇವ್ರು ನನ್ನ ಇಟ್ಟು ಇಲ್ಲ. ಅದೇ ಹೇಳದ್ನಲ್ಲ, ಕೆಲವ್ರಿಗೆ ಮಾತ್ರ ಬ್ಲೆಸ್ಸಿಂಗ್ಸ್ ಅಂತ. ನಾನೀಗ ಕಷ್ಟಪಟ್ಟೆ ಅಂತ ಅಂದ್ಕೊಳ್ಳಿ, ಈಗ ಪ್ರೋಗ್ರಾಮ್ನಲ್ಲಿ ದುಡಿತಾ ಇದ್ದೆ, ರೆಕಾರ್ಡಿಂಗಲ್ಲಿ ದುಡಿತಾ ಇದ್ದೆ, ಟಿ ವಿ ತಗೋಬೇಕಾ ತಗೋತಾ ಇದ್ದೆ ನಾನು ಆ ಥರ.
ಹ್ಮ್
ಮತ್ತು ನಮ್ಮ ಜೊತೆ ಆ ಹಾಡು ಹೇಳ್ತಾ ಇದ್ದಿದ್ದು ನಮ್ಮ seniors singers Kusuma aunty, Mangala aunty, Kamalakshi aunty, Sujatha Prasad ಅಂತ ಅವರೆಲ್ಲನೂ ತುಂಬ ಗೈಡಿಂಗು, ತುಂಬ ಗೈಡಿಂಗು.
ಹ್ಮ್ ಹ್ಮ್
ಉಷಾ ಹಿಂಗೆ ಸೇರಿಸಿಡು ದುಡ್ಡು, ಈ ಥರ ಒಡವೆ ಮಾಡಿಸ್ಕೊ, ನಿನಗೆ ದುಡಿಮೆನೇ ನೂರೈವತ್ತು ರೂಪಾಯಿ ಅಂತ ತಿಳ್ಕೊ, ಇನ್ನೂರೈವತ್ತು ಅಂತ ಯಾಕೆ ತಿಳ್ಕೊತೀಯಾ, ಆಯಿತಾ ಕೊಡಿಲಿ ನೂರು ರೂಪಾಯಿ ಅಂತ ಕಿತ್ಕೊಂಬಿಡೋರು.
ಹ್ಮ್ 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 ಹ್ಮ್
ಅವ್ರು ಸೇರಿಸಿಟ್ಬಿಟ್ಟು ನನಗೆ ಒಂದು ವಾಲ್ಸ್ ವಾಲೆ, ಇಲ್ಲಾಂದರೆ ಇದು ಒಂದು ಚೈನು ಆ ಥರ ಮಾಡಿಡೋರು, ಇಲ್ಲಾಂದರೆ ದುಡ್ಡು ಕೂಡಿಕ್ಕಿ ನನಗೆ ಕೊಡೋರು, ಮಗುಗೆ ಸ್ಕೂಲ್ಗೆ ತಗೋ ಆ ಥರ ಎಲ್ಲ. ಆ ಥರ ಅಲ್ಲಿಂದನೇ ಸ್ವಲ್ಪ ನಾನು ಇದ್ದಿದ್ದು ಜಾಗನೂ ಒಂದು ಗೈಡಿಂಗ್ ಆಗಿತ್ತು ನನಗೆ. ಆದರೆ ನಮ್ಮಪ್ಪ ಅಮ್ಮ ಹೇಳ್ಬೇಕಂದ್ರೆ ಆಸ್ತಿ ಮಾಡೋದು ಆ ಥರ ಅಲ್ಲ. ನಮ್ಮ ಅಪ್ಪ ಅಮ್ಮನಿಗೆ ಸಾಲ ಗೊತ್ತಿಲ್ಲ, ನಮ್ಗೆ ಆ ಸಾಲ ಮಾಡೋದು ಹೇಳ್ಕೊಡ್ಲಿಲ್ಲ ಅವರು.
ಹ್ಮ್ ಹ್ಮ್
ನಮಗೆ ಅದೊಂದು ಅವರು ಗಿಫ್ಟ್ ಕೊಟ್ಟರು ನಮಗೆ. ಕೆಲವ್ರು ಸಾಲ ಮಾಡಿ ಸಾಲದಲ್ಲೇ ಹಾಳಾಗಿ ಸತ್ತೇ ಹೋಗ್ತಾರೆ. ನಮ್ಮ ಅಪ್ಪ ಅಮ್ಮ ಸಾಲನೂ ಮಾಡಲಿಲ್ಲ, ಎಷ್ಟು ಕಷ್ಟದಲ್ಲಿನೂ ಅವರು ಅದು ನಮಗೆ ಹೇಳ್ಕೊಡ್ಲೂ ಇಲ್ಲ.
ಹ್ಮ್
ಎಷ್ಟಿದೆಯೋ ಅಷ್ಟರಲ್ಲೇ ಅಷ್ಟರಲ್ಲೇ ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅಂತ ಅದನ್ನೇ ನಮಗೆ ಪಾಠ ಹೇಳ್ಕೊಟ್ರು ಅವರು.
ಹ್ಮ್ ಹ್ಮ್ ಹ್ಮ್
ಎಷ್ಟಿದೆಯೋ ಅಷ್ಟೇ ಮಾಡು, ಈಗ ನಿನ್ನ ಎಷ್ಟು ದುಡ್ಡು ದುಡ್ದು ನೀನು ಸೇರಿಸಿದ್ಯಲ್ಲ ಅಷ್ಟಕ್ಕೇನು ಬರುತ್ತೆ, ಯಾವ ಟಿ ವಿ ಬರುತ್ತೆ, ಅದಕ್ಕಿಂತ ಒಂಚೂರು ಹೋಗು, ಇನ್ನೂ ಬೇರೆ ಥರ ಕಾಲು ಒದ್ದು ನೀನು ದಬಾರಂತ ಬೀಳೋ ಥರ ಮಾಡ್ಕೋಬೇಡ.
ಹ್ಮ್
ಅದನ್ನು ನಮ್ಗೆ ಗೈಡ್ ಮಾಡಿದ್ರು,
ಸೊ ಫಿನಾನ್ಷಿಯಲ್ ಮ್ಯಾನೇಜ್ಮೆಂಟ್ ಅವಾಗಲೇ ಹೇಳ್ಕೊಟ್ಬಿಟ್ಟಿದ್ರು.
ಹೇಳ್ಕೊಟ್ಬಿಟ್ರು ಅವರು ಆ ಥರ.
ಬ್ಯೂಟಿಫುಲ್.
ಯಾರು ಸಾಲ ಮಾಡ್ದ ಅವನು ಕೆಟ್ಟ ಅನ್ನೋದು ನಮ್ಮಮ್ಮ ಹೇಳ್ತಾಯಿದ್ರು.
ಹ್ಮ್ ಹೌದು.
ಯಾವುದೇ ಕಾರಣಕ್ಕೂ ಸಾಲ ಮಾಡಬೇಡ ಉಷಾ, ಏನು ಮಾಡಬೇಡ, ಇರೋದನ್ನೇ ಸಂತೋಷ ಪಡಮ್ಮ, ಸೇರಿಸಿಡು, ಕಷ್ಟಪಡು, ಸೇರಿಸಿಡು, ಅದರಲ್ಲಿ ಏನಾಗುತ್ತೋ ಅಷ್ಟು ಮಾತ್ರ ಮಾಡು, ಸಾಲ ಮಾತ್ರ ಮಾಡಬೇಡ ಅಂತ.
ಹ್ಮ್
ಇದುವರೆಗೂ ನಮ್ಗೆ ಅವ್ರದ್ದೇ ಗೈಡೆನ್ಸು.
ಹ್ಮ್
ಸಾಲ ಮಾಡಲ್ಲ ನಾನು, ಏನಾದರೂ ಕೂಡಿಡ್ತೀನಿ, ಚೀಟಿ ಹಾಕ್ತೀನೋ ಇಲ್ಲ ಲೋನ್ ತಗೊಳ್ತೀನಿ ಬ್ಯಾಂಕಲ್ಲಿ.
ಓಕೆ. ಹ್ಮ್ ಹ್ಮ್ ಕೈ ಸಾಲ, ಬಡ್ಡಿ ಸಾಲ.
ಆದರೆ ಈ ಕೈ ಸಾಲಗಳು ಐದು ಪರ್ಸೆಂಟು ಮೀಟ್ರ್ ಬಡ್ಡಿ, ಏನೇನೋ ಪಾಪ ಬಡ್ಡಿಗಳು ಬಡ್ಡಿ ಮಾಡ್ಕೊಂಡಿದ್ದಾರೆ, ಬಡ್ಡಿ ಬಂಗಾರ ಮಾತ್ರ, ಅವ್ರ ಹತ್ರ ಎಲ್ಲ ನಾನು ಹೋಗೋದಿಲ್ಲ, ನಾನು ಹೋಗೋದಿಲ್ಲ, ಆಗಲ್ಲ ಮೇಡಮ್, ಅದು ದರಿದ್ರ ಆಗ್ಬಿಡುತ್ತೆ.
ಹೌದು.
ನಾನು ನಿಜವಾಗ್ಲೂ ಯಾರ್ಯಾರು ನೋಡ್ತಿದ್ದಾರೋ, ಎಲ್ಲೆಲ್ಲಿ ನೋಡ್ತಿದ್ರು, ಯಾರು ನನ್ನ ನನ್ನ ಫ್ಯಾನ್ಸ್ ಇರ್ಬೋದು, ಒಳ್ಳೆಯವರೆಲ್ಲ ಇರ್ಬೋದು, ಯಾರಾದ್ರೆ ಯಂಗ್ಸ್ಟರ್ ಇರ್ಬೋದು, ದೊಡ್ಡವರೇ ಇರ್ಬೋದು, ದೊಡ್ಡವ್ರಿಗೆ ಹೇಳೋಷ್ಟು ದೊಡ್ಡೋಳು ನಾನೆಲ್ಲ ಇರ್ಬೋದು, ಆದರೆ ಚಿಕ್ಕವ್ರಿಗೆ ಗೊತ್ತಿರೋ ವಿಷಯಗಳು ಕೆಲವ್ರಿಗೆ ದೊಡ್ಡವ್ರಿಗೆ ಗೊತ್ತಿರಲ್ಲ. ಆ ಥರದಲ್ಲಿ ನಾನು ಕೈ ಮುಗಿದು ಕೇಳ್ಕೊಳ್ಳೋದೇನೆಂದರೆ, ಯಾರು ದಯವಿಟ್ಟು ಸಾಲ ಮಾಡಿ ನೀವು ತೀರ್ಸ್ಕೊಳ್ಳೋಕ್ಕಾಗತ್ತಾ ಅಂತ ಯೋಚನೆ ಮಾಡಿ ಅವಾಗ ಸಾಲ ಮಾಡಿ. ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಅದನ್ನು ಕೊಟ್ಬಿಡಿ.
ಹ್ಮ್
ಆ ಬರ್ಡನಿಂದ ಈಚೆ ಯಾವಾಗ ಬರೋಣ ಅಂತ ಪ್ಲ್ಯಾನ್ ಮಾಡಿ, ಅದನ್ನು ಈಚೆಯಿಂದ ಬಂದ್ಬಿಡಿ.
ಕರೆಕ್ಟ್.
ಅವ್ನು ಕೊಡ್ತಾನೆ ಅಂತ ತೊಗೊಂಬಿಡೋದು, ಇವ್ನು ಕೊಡ್ತಾನೆ ಅಂತ ತೊಗೊಂಬಿಡೋದು, ಇಲ್ಲಿ ತೊಗೊಂಬಿಡೋದು, ಅಲ್ಲಿ ತೊಗೊಂಬಿಡೋದು, ಹಿಂಗೆ ಮಾಡ್ಬಿಡೋಣ ಹಂಗೆ ಮಾಡ್ಬಿಡೋಣ, ಯಾವುದು ಸಕ್ಸಸ್ ಸಾಧ್ಯವೇ ಇಲ್ಲ, ಆಗಲ್ಲ. ಅದು ನಾನು ನೋಡ್ಬಿಟ್ಟೆ, ನಮ್ಮ ಅಪ್ಪ ಅಮ್ಮ ಹೇಳಿದ್ ನಾನು ಮಾಡ್ಕೊಂಡ್ ಬಂದಿದ್ದೀನಿ, ಇಲ್ಲ ಅಂತಿಲ್ಲ, ಸಾಲ ಕೂಡ ಮಾಡಿದ್ದೀನಿ. ಎಷ್ಟು ಸಾಧ್ಯನೋ ಅಷ್ಟು ಬೇಗ ನಾನು ತೀರಿಸ್ಬಿಡ್ತಾ ಇದ್ದೆ.
ಹ್ಮ್
ಓಕೆನಾ? ಆ ಥರ ನಾನು ನಾನು ಏನಂದರೆ ಇಷ್ಟಪಡೋದು ತುಂಬ ಇಷ್ಟಪಡ್ತೀನಿ. ಗೋಲ್ಡ್ ಇಷ್ಟ ನನಗೆ.
ಓಕೆ.
ಗೋಲ್ಡ್ ಯಾಕೆ ಇಷ್ಟ ಅಂದರೆ, ನನ್ನ ಕಷ್ಟದಲ್ಲಿ ನಾನು ಯಾರ ಹತ್ರನೂ ಹೋಗಲ್ಲ.
ಇನ್ವೆಸ್ಟ್ಮೆಂಟ್.